ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಂತ ಮೋದಿ ಆದಿಯಾಗಿ ಎನ್ ಡಿ ಎ ಮೈತ್ರಿಕೂಟದವರು ಹೇಳ್ತಾ ಇದ್ದಾರೆ. ಬಿಜೆಪಿ ಏಕಪಕ್ಷವಾಗಿ ಮುನ್ನೂರ ಎಪ್ಪತ್ತು ಸೀಟುಗಳನ್ನು ಗೆಲ್ಲುವ ಗುರಿ ಹೊಂದಿದ್ದರೆ ಅದರ ಮೈತ್ರಿ ಪಕ್ಷದವರು ಮೂವತ್ತು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುತ್ತಾರೆ ಎಂಬ ನಿರೀಕ್ಷೆ ಅವರದು. ಆದರೆ ಪರಿಸ್ಥಿತಿ ಹಾಗೆಯೇ ಇದೆಯೇ ಅಂತ ಕೇಳಿದರೆ ಇಲ್ಲ, ಪರಿಸ್ಥಿತಿ ಹಾಗೆ ಇದೆ ಅಂತ ಅನ್ನಿಸ್ತಾ ಇಲ್ಲ. ಮುನ್ನೂರ ಎಪ್ಪತ್ತು ಸೀಟುಗಳನ್ನು ಪಡೆಯೋದು ದೂರ, ಈಗ ಅದರ ಬಳಿ ಇದೆಯಲ್ಲ ಮುನ್ನೂರ ಮೂರು ಸೀಟುಗಳನ್ನು, ಅದನ್ನು ಉಳಿಸಿಕೊಳ್ಳಲಿದೆಯೇ ಎಂಬ ಅಭಿಪ್ರಾಯವನ್ನು ದೇಶದಾದ್ಯಂತ ಹಿರಿಯ ಮಾಧ್ಯಮ ಸ್ನೇಹಿತರು ಹೇಳ್ತಾ ಇದ್ದಾರೆ. ಸಿ ವೋಟರ್ ಸಮೀಕ್ಷೆ ಕೂಡ ಇದನ್ನೇ ಹೇಳ್ತಾ ಇದೆ. ಈಗಿರುವ ಮಾಹಿತಿಯ ಪ್ರಕಾರ ಬಿಜೆಪಿ ಇನ್ನೂರ ಎಪ್ಪತ್ತು ದಾಟಿದರೆ ಅದೇ ಹೆಚ್ಚು, ಇನ್ನೂರ ಐವತ್ತರಿಂದ ಇನ್ನೂರ ಎಪ್ಪತ್ತು ಎಂಬ ಲೆಕ್ಕಾಚಾರ ನಡೀತಾ ಇದೆ. ಈ ಚುನಾವಣೆಯ ಬಾಂಡ್ ಬಿಡುಗಡೆಯಾಗುವ ಮುನ್ನ ನಡೆದ ಲೆಕ್ಕಾಚಾರ ಇದು. ಜಗತ್ತಿನ ಅತಿ ದೊಡ್ಡ ಹಗರಣ ಎಂದು ಪರಿಗಣಿತವಾಗಿರುವ ಚುನಾವಣಾ ಬಾಂಡನ್ನ ಇನ್ನಷ್ಟು ವಿಷಯ ಹೊರಗೆ ಬರ್ತಾ ಇದೆ. ಆಗ ಇದನ್ನು ಬಿಜೆಪಿ ಹೇಗೆ ನಿಭಾಯಿಸ್ತದೆ ಮತ್ತು ಇದನ್ನು ವಿಪಕ್ಷದವರು ಬಿಜೆಪಿಯನ್ನು ಹಣಿಯಲು ಹೇಗೆ ಬಳಸಿಕೊಳ್ಳುತ್ತಾರೆ ಎಂಬುದರ ಮೇಲೆ ನಿರ್ಧರಿತವಾಗುತ್ತದೆ ಬಿಜೆಪಿ ಎಷ್ಟು ಸೀಟ್ ಗಳಿಸಲಿದೆ ಎಂಬುದು. ಚುನಾವಣಾ ಬಾಂಡ್ ಹಗರಣ ಹೊರಬೀಳುವ ಮೊದಲಿನ ಮಾಹಿತಿ ಆಧರಿಸಿಯೇ ಹೇಳುವುದಾದರೆ ಈ ಬಾರಿಯ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ, ಅಂದರೆ ಇಂಡಿಯಾ ಮೈತ್ರಿಕೂಟ ಇನ್ನೂ ಗಟ್ಟಿಯಾಗಿಲ್ಲ, ಆದರೂ ಬಿಜೆಪಿಯ ತೆಕ್ಕೆಯಿಂದ ನೂರು ಸೀಟುಗಳನ್ನು ಕಿತ್ತುಕೊಳ್ಳಲಿದೆ. ಕಿತ್ತುಕೊಳ್ಳಲಿದೆ ಎನ್ನುವುದಕ್ಕಿಂತ ಬಿಜೆಪಿಯೇ ಸೀಟುಗಳನ್ನು ಕಳೆದುಕೊಳ್ಳಲಿದೆ. ಇದರ ಹೊರತಾಗಿ ಚುನಾವಣಾ ಬಾಂಡ್ ನೀಡಬಹುದಾದ ಹೊಡೆತ ಬೇರೆಯೇ ಇದೆ. ಎಸ್ ವೀಕ್ಷಕರೇ, ಚುನಾವಣಾ ಬಾಂಡ್ ಆಧರಿಸಿ ಲೋಕಸಭೆಯ ಚುನಾವಣೆಯನ್ನು ಅವಲೋಕಿಸುವುದೇ ಇವತ್ತಿನ ಲೋಕಸಮರದ ವಿಶೇಷ. ನಾನು R A Lohani Malagi ನಿಮ್ಮೆದುರು. ನಾ ಖಾವುಂಗ ನಾ ಖಾನೆ ದೂಂಗ ಎನ್ನುವ ನರೇಂದ್ರ ಮೋದಿ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲಿ ತಾನು ಮುಂಚೂಣಿಯಲ್ಲಿ ಇದ್ದೇನೆ ಎಂಬುದನ್ನು ಸಾಬೀತುಪಡಿಸುವ ಅವಕಾಶವೊಂದು ಇತ್ತು. ಅದು ಎಲೆಕ್ಟ್ರಾಲ್ ಬಾಂಡ್ಗಳ ಮೂಲಕ. ನಾನು ಯಾರಿಂದ ಎಷ್ಟು ಚಂದ ಪಡೆದಿದ್ದೇನೆ ಇದನ್ನು ಎಲ್ಲ ಭಾರತೀಯರಿಗೆ ತಿಳಿಸಿ ಬಿಡುವ ಅವಕಾಶ ಮೋದಿಯ ಬಳಿ ಇತ್ತು. ಆದರೆ ಅವರು ಈ ಅವಕಾಶವನ್ನು ತಪ್ಪಿಸಿಕೊಂಡು ಬಿಟ್ಟರು. ಮೋದಿ ಯಾಕೆ ಈ ಅವಕಾಶದಿಂದ ಓಡಿ ಹೋದರು ಇದನ್ನು ಪ್ರತ್ಯೇಕವಾಗಿ ಯಾರಿಗೂ ವಿವರಿಸಬೇಕಾಗಿಲ್ಲ ಅಂದುಕೊಳ್ತೇನೆ. ಈಗ ಚುನಾವಣಾ ಆಯೋಗ ಪ್ರಕಟಿಸಿರುವ ಎಲೆಕ್ಟ್ರಾಲ್ ಬಾಂಡ್ಗಳ ಲೆಕ್ಕ ಯಾರಿಗೆ ಎಷ್ಟು ಸಂದಾಯವಾಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳುತ್ತಿಲ್ಲ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅದು ಸ್ಪಷ್ಟವಾಗಲೂಬಹುದು. ಇಲ್ಲವೇ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಚುನಾವಣಾ ಆಯೋಗ ಮತ್ತು ಮೋದಿ ಮತ್ತು ಬಿಜೆಪಿಯವರನ್ನು ರಕ್ಷಿಸುವ ಬೇರೆ ಬೇರೆ ಕುತಂತ್ರಗಳನ್ನು ಹೆಣೆಯಲೂಬಹುದು ಎಂಬ ಆರೋಪ ಇದೆ. ಹೀಗೆಯೇ ಆಗುತ್ತದೆ ಎಂಬ ಸಾಧ್ಯತೆಯ ಲೆಕ್ಕಾಚಾರ ಇರುವುದರಿಂದಲೇ ಇರಬೇಕು. ನಾವು ಯಾರಿಂದ ಎಷ್ಟು ಚಂದ ಪಡೆದಿದ್ದೇವೆ ಎಂಬುದನ್ನು ವಿಪಕ್ಷಗಳೇ ಸ್ಪಷ್ಟಪಡಿಸ್ತಾ ಇದ್ದಾವೆ, ತಮ್ಮ ಪಟ್ಟಿಯನ್ನು ಬಹಿರಂಗಪಡಿಸ್ತಾ ಇದ್ದಾವೆ. ಇದಕ್ಕೆ ಮಾದರಿ ಹಾಕಿಕೊಟ್ಟವರು ಮಹಾರಾಷ್ಟ್ರದ N C P, S Sharad Pawar ನೇತೃತ್ವದ ಎನ್ ಸಿ ಪಿ. ತಮಗೆ ಚುನಾವಣಾ ಬಾಂಡ್ಗಳ ಮೂಲಕ ಬಂದ ಒಟ್ಟು ಹಣ ಯಾರಿಂದ ಎಷ್ಟು ಸಂದಾಯವಾಗಿದೆ, ಯಾವಾಗ ಸಂದಾಯವಾಗಿದೆ ಎಲ್ಲವನ್ನ ಬಹಿರಂಗಪಡಿಸಿಬಿಟ್ಟಿದ್ದಾರೆ ಶರತ್ ಪವಾರ್. ಶರತ್ ಪವಾರ್ ಅವರ ಇದೇ ಮಾರ್ಗವನ್ನು ಅನುಸರಿಸಿದವರು ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್. ಯಾವ ಬಿಜೆಪಿಯವರು ಕೇಜ್ರಿವಾಲರನ್ನ ಭ್ರಷ್ಟಾತಿ ಭ್ರಷ್ಟ ಮುಖ್ಯಮಂತ್ರಿ ಎಂದು ಪ್ರತಿಬಿಂಬಿಸುತ್ತಿದ್ದಾರೋ, ಯಾವ ಆಮ್ ಆದ್ಮಿ ಪಕ್ಷದ ನಾಯಕರನ್ನ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿನಲ್ಲಿ ಹಾಕಲಾಗಿದೆಯೋ ಆ ಆಮ್ ಆದ್ಮಿ ನಾಯಕ ಕೇಜ್ರಿವಾಲ್ ತನಗೆ ಬಂದ ದೇಣಿಗೆಯ ಪಟ್ಟಿಯನ್ನ ಪ್ರಕಟಿಸಿಬಿಟ್ಟಿದ್ದಾರೆ. ಇದೇ ಮಾರ್ಗವನ್ನು ತಮಿಳುನಾಡಿನ ಸ್ಟಾಲಿನ್ ಕೂಡ ಅನುಸರಿಸಿದ್ದಾರೆ. ಕಾಂಗ್ರೆಸ್ ಹೊರತಾಗಿ ಇಂಡಿಯಾ ಕೂಟದ ಎಲ್ಲ ಪಕ್ಷದವರು ತಮಗೆ ಬಂದ ಚುನಾವಣಾ ಬಾಂಡನ ಲೆಕ್ಕವನ್ನು ಬಹಿರಂಗಪಡಿಸ್ತಾ ಇದ್ದಾರೆ. ನಮಗೆ ಇಷ್ಟು ಬಂದಿದೆ, ಇವರಿಂದ ಬಂದಿದೆ ಎಂದು ವಿಪಕ್ಷಗಳು ಪಟ್ಟಿ ಮಾಡಿ ಬಿಡುಗಡೆ ಮಾಡ್ತಾ ಹೋದರೆ ಇನ್ನುಳಿದ ಹಣ ಬಿಜೆಪಿಗೆ ಅಲ್ಲವೇ ಬಂದದ್ದು ಎಂಬ ಲೆಕ್ಕ ಸಿಗ್ತಾ ಹೋಗ್ತಾ ಇದೆ. ಒಂದು, ನಿಮಗೆ ಬಂದ ಬಾಂಡ್ಗಳನ್ನು ಪ್ರಕಟಿಸಿ, ಇಲ್ಲ ನೀವು ಭ್ರಷ್ಟಾಚಾರಿಗಳು ಎನ್ನುವುದನ್ನು ಒಪ್ಪಿಕೊಳ್ಳಿ ಎನ್ನುವ ಪರೋಕ್ಷ ಒತ್ತಡ ಮತ್ತು ಅನಿವಾರ್ಯತೆಯನ್ನು ಸೃಷ್ಟಿಸುವ ಕೆಲಸವನ್ನು ಶರದ್ ಪವಾರ್, ಕೇಜ್ರಿವಾಲ್, ಸ್ಟಾಲಿನ್ ಮತ್ತಿತರರು ಮಾಡ್ತಾ ಇದ್ದಾರೆ. ಇದು ಬಿಜೆಪಿಯ ನಾಯಕರನ್ನು ಅದೆಷ್ಟು ಚಿಂತಿತರನ್ನಾಗಿ ಮಾಡಿದೆ ಅಂದರೆ ಬಾಯಿಗೆ ಹಾಕಿದ ಬಿಸಿ ತುಪ್ಪ ಉಗುಳುವ ಹಾಗೂ ಇಲ್ಲ, ನುಂಗುವ ಹಾಗೂ ಇಲ್ಲ ಎಂಬಂತಾಗಿದೆ. ಎಲೆಕ್ಟರಾಲ್ ಬಾಂಡ್ಗಳ ಮೂಲಕ ಬಿಜೆಪಿಗೆ ಬಂದದ್ದೆಷ್ಟು ಎನ್ನುವುದನ್ನು ಒಮ್ಮೆ ತೋರಿಸಿದರೆ ಅದು ಬಂದದ್ದು ಎನ್ನುವುದಕ್ಕಿಂತ ಕಸಿದುಕೊಂಡದ್ದೇ ಹೆಚ್ಚು ಎನ್ನುವುದು ಸ್ಪಷ್ಟವಾಗಿ ಬಿಡ್ತದೆ. ಚುನಾವಣಾ ಬಾಂಡ್ ಎಂಬ ಆಟ ಇದೆಯಲ್ಲ, ಈ ಆಟದಲ್ಲಿ ಹಪ್ತಾ ವಸೂಲಿಯ ಆಟ, ಬೆದರಿಸಿ ತೆಗೆಯುವ ಆಟ, ಒತ್ತಡ ಹೇರಿ ಪಡೆದುಕೊಳ್ಳುವ ಆಟ, ಒಟ್ಟಿನಲ್ಲಿ ಇದು ಚಂದಾವನ್ನ ದಂಧವನ್ನಾಗಿ ಪರಿವರ್ತಿಸುವ ಆಟ ಹೀಗಂತ ವಿಪಕ್ಷದವರು ಆರೋಪಿಸ್ತಾ ಇದ್ದಾರೆ. ಈ ಆಟವನ್ನ ಇಡಿಗೆ ಬಿಟ್ಟು ಸಿ ಬಿ ಐಯನ್ನು ಇಟ್ಟುಕೊಂಡು ಆಯ್ಕೆಯ ಜುಟ್ಟನ್ನು ಹಿಡಿದಿಟ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೊಟ್ಟು ವಸೂಲಿ ಮಾಡಲಾಗಿದೆ, ಬಾಂಡ್ಗಳನ್ನು ವಸೂಲಿ ಮಾಡಲಾಗಿದೆ ಹೀಗೆಂದು ಕಾಂಗ್ರೆಸ್ ಸಹಿತ ವಿಪಕ್ಷದವರು ಆರೋಪಿಸುತ್ತಿದ್ದಾರೆ. ಇದನ್ನೆಲ್ಲ ನಿರಾಕರಿಸುವ ಸ್ಥಿತಿಯಲ್ಲಿ ಈಗ ಬಿಜೆಪಿ ನಾಯಕರು ಇಲ್ಲ. ಇಂತಹ ವಿಷಯದಿಂದ ಹೊರಬರಲು ಸಿ ಎ ಎ ಎಂಬ ಬಾಣ ಬಿಟ್ಟರೂ ಅದು ಗುರಿ ತಪ್ಪಿದಂತೆ ಕಾಣ್ತಾ ಇದೆ. ಚುನಾವಣಾ ಬಾಂಡ್ಗಳನ್ನು ಯಾವ ದಿನ ಯಾರು ಖರೀದಿಸಿದರು ಮತ್ತು ಯಾರಿಗೆ ಕೊಟ್ಟರು ಎಂಬುದು ಚುನಾವಣಾ ಬಾಂಡನ ಯುನಿಕ್ ನಂಬರ್ ಸ್ಪಷ್ಟಪಡಿಸುತ್ತದೆ. ಆ ಯುನಿಕ್ ನಂಬರ್ ಸತ್ಯವನ್ನು ತಿಳಿಸುವ ಎಲ್ಲಕ್ಕಿಂತ ದೊಡ್ಡ ಪುರಾವೆಯಾಗಿದೆ. ಆದುದರಿಂದಲೇ ಇರಬೇಕು ಮೋದಿ ಮತ್ತು ಬಿಜೆಪಿ ತಮಗೆ ಸಿಕ್ಕ ಚಂದ ಹಣದ ಲಿಸ್ಟನ್ನು ಈವರೆಗೆ ಬಿಡುಗಡೆ ಮಾಡಿಲ್ಲ. ಅದನ್ನು ನೋಡುವಾಗ ಎರಡು ಮೂರು ಪ್ರಮುಖ ಅಂಶಗಳು ಮೋದಿಜಿಯ ಗಂಟಲ ಮುಳ್ಳಾಗಿ ಕಾಡುವ ಸಾಧ್ಯತೆ ಇದೆ. ಅದ್ಯಾವು ಅಂಶಗಳು ಅಂದರೆ, ಯಾವ ಕಂಪನಿಗಳಿಗೆ ರಸ್ತೆ ನಿರ್ಮಾಣದ ಗುತ್ತಿಗೆ ಕೊಡಲಾಗಿದೆಯೋ, ಟೆನಲ್ ನಿರ್ಮಾಣದ ಗುತ್ತಿಗೆಯನ್ನು ಕೊಡಲಾಗಿದೆಯೋ, ಸಾವಿರಾರು ಕೋಟಿ ಲಕ್ಷ ಕೋಟಿ ಲೆಕ್ಕದ ಪ್ರಾಜೆಕ್ಟ್ಗಳನ್ನು ಕೊಡಲಾಯಿತೋ ಆ ಕಂಪನಿಗಳು ಕಮಿಷನ್ ಸಂದಾಯ ಮಾಡಲು ಚುನಾವಣಾ ಬಾಂಡ್ಗಳನ್ನು ಪಡೆದುಕೊಂಡರೆ ಎಂಬುದು ಒಂದು ಪ್ರಶ್ನೆ. ಎರಡನೆಯದು, I T ದಾಳಿಯ ಪೆನಾಲ್ಟಿ ಕಡಿಮೆ ಮಾಡಲು, ಆ ದಾಳಿಯನ್ನು ನಿಲ್ಲಿಸಲು ಲಂಚ ಕೊಡಲಾಗಿದೆಯೇ, ಮಾಮೂಲು ಹಂಚಲಾಗಿದೆಯೇ, ಈ ವಿಷಯವೂ ತೆರೆದುಕೊಳ್ಳಲಿದೆ. ಜಿ ಎಸ್ ಟಿಯ ಗೊಂದಲಗಳು ಕೆಲವು ಕಂಪನಿಗಳಲ್ಲಿ ಇತ್ತು. ಚುನಾವಣಾ ಬಾಂಡ್ಗಳ ಮೂಲಕ ಆ ಸಮಸ್ಯೆಯನ್ನು ಕೂಡ ಪರಿಹರಿಸಿಕೊಳ್ಳಲಾಗಿದೆಯೇ, ಇದು ಎಂದು ಪ್ರಶ್ನೆ. ಕೆಲವು ವ್ಯಕ್ತಿಗಳ ಮೇಲೆ, ಹಲವು ಕಂಪನಿಗಳ ಮೇಲೆ ಸಿ ಬಿ ಐ ತನಿಖೆ ನಡೆಯುತ್ತಿತ್ತು, ಇಡಿಯ ವಿಚಾರಣೆಯೂ ನಡೆಯುತ್ತಿತ್ತು. ಆ ಫೈಲ್ಗಳನ್ನು ತಡೆಯಬೇಕಿತ್ತು.
ಈ ತನಿಖೆಯನ್ನು ನಿಲ್ಲಿಸಬೇಕಿತ್ತು. ಅದಕ್ಕಾಗಿಯೇ ಈ ಕಂಪನಿಗಳು ಬಿಜೆಪಿಯ ಮುಂಗೈಗೆ ಚುನಾವಣಾ ಬಾಂಡ್ನ ಕಟ್ಟುಗಳನ್ನು ಇಟ್ಟು ಬಿಟ್ಟವೆ. ಇದೆಲ್ಲವೂ ಗೊತ್ತಾಗುವುದು ಚುನಾವಣಾ ಬಾಂಡ್ನ ಯೂನಿಕ್ ನಂಬರ್ ಹೊರಬಿದ್ದಾಗ. ಯಾರಿಗೆ ಎಷ್ಟು ಹಣ ಸಂದಾಯವಾಗಿದೆ ಎಂಬುದನ್ನು ಯೂನಿಕ್ ನಂಬರ್ ಸ್ಪಷ್ಟಪಡಿಸುತ್ತದೆ. ಶರದ್ ಪವಾರ್, ಕೇಜ್ರಿವಾಲ್ ಮತ್ತು ಸ್ಟಾಲಿನ್ ರಂತವರು ಹಾಕಿದ ವಿಷವರ್ತುಲದಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸಿಲುಕಿಕೊಂಡಂತಿದೆ. ಬಿಜೆಪಿಯ ಈ ಭ್ರಷ್ಟಾಚಾರದ ಪರಿಣಾಮ ಮುಂಬರುವ ಲೋಕಸಭಾ ಚುನಾವಣೆ ಮೇಲೆ ಬೀರ್ತಾ ಇದೆಯಾ? ಚುನಾವಣಾ ಬಾಂಡ್ಗಳ ಈ ಹಗರಣವನ್ನು ಎಷ್ಟು ಮಂದಿ ಮತದಾರರು ಗಂಭೀರವಾಗಿ ಪರಿಗಣಿಸಿದ್ದಾರೆ? ಇದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಭ್ರಷ್ಟಾಚಾರವನ್ನು ಮಟ್ಟ ಹಾಕುತ್ತೇನೆ ಎಂದ ಮೋದಿ, ಏನು ಬೇಕಾದರೂ ಆಗಲಿ ಭ್ರಷ್ಟಾಚಾರವನ್ನು ತಡೆದೇ ತೀರುತ್ತೇನೆ ಎಂದ ಮೋದಿ, ನನ್ನದೇನು ಜೋಳಿಗೆ ಹಾಕಿಕೊಂಡು ಹೊರಟು ಹೋಗುತ್ತೇನೆ ಎಂದು ಹೇಳಿದ ಮೋದಿ, ಜನರ ವಿಶ್ವಾಸ ಗಳಿಸಿದ ಆ ಮೋದಿ ಭ್ರಷ್ಟಾಚಾರದ ವಿಷವರ್ತುಲದಲ್ಲಿ ಸಿಲುಕಿಬಿಟ್ಟಿದ್ದಾರೆ. ಚುನಾವಣೆ ಘೋಷಣೆಯಾಗಿದೆ. ಈಗಾಗಲೇ ಈ ಭ್ರಷ್ಟಾಚಾರವೂ ಹೊರಬಿದ್ದಿದೆ. ತನ್ನನ್ನು ತಾನು ಸತ್ಯವಾದಿ ಹರಿಶ್ಚಂದ್ರ, ಭ್ರಷ್ಟಾಚಾರ ವಿರೋಧಿ, ನಾನು ಜೋಳಿಗೆಯೊಂದಿಗೆ ಬಂದವನು ಎಂದು ಹೇಳಿಕೊಳ್ಳುವ ನರೇಂದ್ರ ಮೋದಿ ತನಗೆ ತನ್ನ ಪಾರ್ಟಿಗೆ ಎಲ್ಲಿಂದ ಹಣ ಬಂತು ಎನ್ನುವುದನ್ನು ಈವರೆಗೆ ಹೇಳಿಕೊಂಡಿಲ್ಲ, ಅಭಿಪ್ರಾಯವನ್ನು ಹಂಚಿಕೊಂಡಿಲ್ಲ. ಚುನಾವಣಾ ಬಾಂಡ್ ಮೂಲಕ ಈವರೆಗೆ ಸಂಗ್ರಹಿಸಲಾದ ಮೊತ್ತದಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ದೊಡ್ಡ ಮೊತ್ತ ಬಿಜೆಪಿಗೆ ಸಂದಾಯವಾಗಿದೆ. ಪಾರ್ಟಿಗೆ ಇಷ್ಟು ಸಂದಾಯವಾಗಿರುವಾಗ ಪಕ್ಷದ ನಾಯಕರು ವೈಯಕ್ತಿಕವಾಗಿ ಎಷ್ಟು ಗಳಿಕೆ ಮಾಡಿರಬಹುದು ಎಂಬ ಅನುಮಾನ ಸಹಜವಾಗಿ ಹುಟ್ಟುಕೊಳ್ಳುತ್ತದೆ. ಮೋದಿಜಿ ಮುಂದೆ ಬಂದು ತನಗೆ ಸಂಗ್ರಹವಾದ ದೇಣಿಗೆಯ ಪ್ರಮಾಣ ಮತ್ತು ದೇಣಿಗೆ ಕೊಟ್ಟ ಹೆಸರನ್ನು ಮೊದಲಾಗಿ ಪ್ರಕಟಿಸಬೇಕಿತ್ತು ಹಾಗೂ ಉಳಿದವರು ಅದನ್ನು ಅನುಸರಿಸುವ ಅನಿವಾರ್ಯತೆಯನ್ನು ಸೃಷ್ಟಿಸಬೇಕಿತ್ತು. ಆದರೆ ಹಾಗೆ ಆಗಿಲ್ಲ. ಮತ್ತು ಇವರ ಜೊತೆಯಲ್ಲೇ ಇರುವ ನಿತೀಶ್ ಕುಮಾರ್ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ನಮಗೆ ಬಾಂಡ್ ಮೂಲಕ ಹಣ ಬಂದಿದೆ, ಆದರೆ ಅದನ್ನು ಯಾಕೆ ಯಾರು ಕೊಟ್ಟಿದ್ದಾರೆ ಎಂಬುದು ನಮಗೆ ಗೊತ್ತೇ ಇಲ್ಲ. ಯಾರೋ ಒಬ್ಬರು ಬಂದರು, ಒಂದಿಷ್ಟು ಬಾಂಡ್ಗಳನ್ನು ಕೊಟ್ಟು ಹೋದರು, ನಾವು ಅದನ್ನು ಇಟ್ಟುಕೊಂಡೆವು ಎಂಬಂತೆ ಅವರು ಲೆಕ್ಕ ಕೊಟ್ಟಿದ್ದಾರೆ. ಚುನಾವಣಾ ಬಾಂಡ್ ಅಂದ್ರೇನು ಗುಜರಿ ಸಾಮಾನ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಚುನಾವಣಾ ಆಯೋಗಗಳೇನು ಗುಜರಿ ಅಂಗಡಿಗಳೇ? ಯಾರೋ ಒಂದಿಷ್ಟು ಗುಜರಿ ಸಾಮಾನುಗಳನ್ನು ತಂದುಕೊಟ್ಟರು, ಅದನ್ನು ನಾನು ಹಣ ಕೊಟ್ಟು ಪಡೆದುಕೊಂಡೆ ಮತ್ತು ಅದನ್ನು ಬಡಿದು ಇಟ್ಟುಬಿಟ್ಟೆ ಅಂದರೆ ಹೇಳಲಿಕ್ಕೆ ಆಗ್ತದಾ? ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದು ಇದೆಯಾ? ನಾ ಖಾವುಂಗ ನಾ ಖಾನೆ ದೂಂಗ ಎಂದು ಹೇಳಿ ಕೋಟ್ಯಾಂತರ ಜನರ ಮನಗೆದ್ದ ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಭಾರೀ ಬಹುಮತದಿಂದ ಆಯ್ಕೆಯಾಗಿ ಬಂದರು. ಆ ಪ್ರಮಾಣದಲ್ಲಿ ಜನರು ಅವರ ಮೇಲೆ ವಿಶ್ವಾಸ ಇಟ್ಟಿದ್ದರು. ಅಂತಹ ವ್ಯಕ್ತಿ ತನಗೆ ಹಣ ಎಲ್ಲಿಂದ ಬಂತು ಎನ್ನುವುದನ್ನು ಮೊದಲಾಗಿ ಪ್ರಕಟಿಸಬೇಕಿತ್ತು. ಇಲ್ಲ, ಹಾಗೆ ಆಗಿಲ್ಲ. ಅವರು ಯಾಕೆ ಹಾಗೆ ಮಾಡಿಲ್ಲ ಎಂದರೆ ಅವರಿಗೆ ಭಯ ಕಾಡುತ್ತಿದೆ. ಅದೆಂತಹ ಭಯ ಎಂದರೆ E D, C B I, I T ಮೂಲಕ ಯಾವರಿಗೆಲ್ಲ ದಾಳಿ ಆಗಿದೆಯೋ ಆಗೆಲ್ಲ ಯಾರೆಲ್ಲ ಚುನಾವಣಾ ಬಾಂಡ್ ಖರೀದಿಸಿದ್ದಾರೆ ಎಂಬ ಸತ್ಯ ಹೊರಬೀಳುವ ಭಯ. ವೀಕ್ಷಕರೇ, ಈ ಬೆಳವಣಿಗೆ ನಮಗೆ, ನಮ್ಮ ದೇಶಕ್ಕೆ ಬಹಳ ದೊಡ್ಡ ನಷ್ಟವನ್ನು ತಂದಿಡುತ್ತಿದೆ. ಒಂದು ನೈತಿಕತೆಯ ನಷ್ಟ, ಇನ್ನೊಂದು ಪ್ರಾಮಾಣಿಕತೆಯ ನಷ್ಟ, ಹಾಗೆಯೇ ಆರ್ಥಿಕ ನಷ್ಟವನ್ನು ಈ ದೇಶಕ್ಕೆ ತರ್ತಾ ಇದೆ. ಚುನಾವಣಾ ಬಾಂಡ್ನ ಯುನಿಕ್ ಕೋಡ್ ಹೊರಬಿದ್ದರೆ ನಾವು ಮತ್ತು ನಮ್ಮ ದೇಶ ಎಷ್ಟು ಪ್ರಮಾಣದ ನಷ್ಟವನ್ನು ಅನುಭವಿಸಿದ್ದೇವೆ ಎಂಬುದು ಗೊತ್ತಾಗುತ್ತದೆ.
ನಾನು ಹೇಳ್ತಾ ಇರೋದು ಗಮನಿಸಿ, ಇಲ್ಲಿ ಯಾವ ಪಕ್ಷ ಎಷ್ಟು ಶ್ರೀಮಂತವಾಗಿದೆ ಎಂಬುದು ಲೆಕ್ಕವಲ್ಲ, ಈ ಶ್ರೀಮಂತಿಕೆಗಾಗಿ ಈ ದೇಶವನ್ನು ಎಷ್ಟು ನಷ್ಟ ಮಾಡಲಾಗಿದೆ ಎಂಬುದು ಪ್ರಮುಖವಾಗುತ್ತದೆ. ಈ ಚುನಾವಣಾ ಬಾಂಡ್ ಖರೀದಿಸಿದವರ ತೆರಿಗೆಯನ್ನು ಎಷ್ಟು ವಿನಾಯಿತಿ ಮಾಡಲಾಗಿದೆ, ಎಷ್ಟು ಪ್ರಮಾಣದಲ್ಲಿ ಅವರಿಗೆ ತೆರಿಗೆ ವಂಚನೆಯ ಕೇಸಿನಿಂದ ರಕ್ಷಿಸಲಾಗಿದೆ, ಯಾರ ಸಾಲವನ್ನು ಮನ್ನಾ ಮಾಡಲಾಗಿದೆ, ಯಾರ ಅವ್ಯವಹಾರವನ್ನು ಮುಚ್ಚಿಡಲಾಗಿದೆ ಎಂಬುದು ಗೊತ್ತಾಗುತ್ತದೆ. ಇದಲ್ಲವೇ ದೇಶಕ್ಕಾದ ನಷ್ಟ. ಇನ್ನಷ್ಟು ಸ್ಪಷ್ಟಪಡಿಸುತ್ತೇನೆ. ಯಾವುದೋ ಒಂದು ಕಂಪನಿ ದೇಶಕ್ಕೆ ಐದುನೂರು ಕೋಟಿ ರೂಪಾಯಿ ತೆರಿಗೆ ಕಟ್ಟಬೇಕಿತ್ತು. ಅದು ದೇಶಕ್ಕೆ ಐದುನೂರು ಕೋಟಿಯ ಆದಾಯವಾಗುತ್ತಿತ್ತು. ಅದರ ಬದಲಿಗೆ ಅದು ಐವತ್ತು ಕೋಟಿಯ ಚುನಾವಣಾ ಬಾಂಡ್ ಖರೀದಿಸಿ ನಾನ್ನೂರ ಐವತ್ತು ಕೋಟಿ ರೂಪಾಯಿ ತೆರಿಗೆ ಕಟ್ಟುವುದರಿಂದ ಪಾರಾಯಿತು. ಅಂದರೆ ನಾನ್ನೂರ ಐವತ್ತು ಕೋಟಿ ರೂಪಾಯಿ ನಮಗೆ ನಷ್ಟ. ಇದುವೇ ಸತ್ಯ, ಇದು ಹೊರಬೀಳಬೇಕಾದ ಸತ್ಯ. ಆದುದರಿಂದ ಅದು ಚುನಾವಣಾ ಬಾಂಡ್ನ ಮಾಹಿತಿಯನ್ನು ಹೊರಗೆ ಹಾಕ್ತಾ ಇಲ್ಲ ಯಾವುದು ಬಿ ಜೆ ಪಿ. ಈ ಹಿಂದೆಯೂ ಕೆಲವು ಹಗರಣಗಳು ನಡೆದಿದ್ದವು. ಕೆಲವೊಂದು ಹಗರಣಗಳು ನಡೆದಿವೆ ಎಂದು ಬಿಂಬಿಸಲಾಗಿತ್ತು. ಆಗೆಲ್ಲ ಆಗಿನ ಅಧಿಕಾರದಲ್ಲಿ ಇದ್ದವರು ಸೋತು ಸುಣ್ಣವಾಗಿದ್ದರು. ಇಷ್ಟು ದೊಡ್ಡ ಹಗರಣ ಮೋದಿಯನ್ನ, ಮೋದಿಯ ಆಡಳಿತವನ್ನು ಎಲ್ಲಿಗೆ ತಂದು ನಿಲ್ಲಿಸಿದೆ ಮತ್ತು ನಿಲ್ಲಿಸಲಿದೆ, ಇದು ಇತಿಹಾಸ ತಿಳಿಸಲಿದೆ. ಯಾವ ನಾಯಕನನ್ನು ಈ ದೇಶದ ದೇವರೂಪಿ ಎಂದು ಜನರು ಪರಿಗಣಿಸಿದ್ದರು, ಯಾವ ನಾಯಕನನ್ನು ಈ ದೇಶದ ಜನರು ದೇವರೂಪಿ ಎಂದು ಪರಿಗಣಿಸಿದ್ದರು, ಯಾವ ನಾಯಕನನ್ನು ನಮ್ಮ ಸಂರಕ್ಷಕ ಎಂದು, ಚೌಕಿದಾರ್ ಎಂದು ಒಪ್ಪಿಕೊಂಡಿದ್ದರು, ಅಂತಹ ನಾಯಕ ಭ್ರಷ್ಟಾಚಾರದ ಹಗರಣದಲ್ಲಿ ಸಿಲುಕಿಕೊಂಡಿದ್ದಾರೆ ಅಂದರೆ ಇದನ್ನು ನಮ್ಮ ದೇಶದ ಜನ ಒಪ್ಪಿಕೊಂಡಿದ್ದಾರೆ. ಇದು ಯಾರೋ ಮಾಡಿದ ಆರೋಪವಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ ಸತ್ಯ, ಸುಪ್ರೀಂ ಕೋರ್ಟ್ನ ಮಾಹಿತಿಯಿಂದ ಹೊರಬಿದ್ದ ಸತ್ಯ. ಆದುದರಿಂದ ಮತದಾರ ಹೇಗೆ ಪ್ರತಿಕ್ರಿಯಿಸಲಿದ್ದಾನೆ ಎಂಬುದು ಜೂನ್ ನಾಲ್ಕಕ್ಕೆ ಗೊತ್ತಾಗಬೇಕಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ನೀವು ಹೇಳುತ್ತಿರುವ ಜಗತ್ತಿನ ಅತಿ ದೊಡ್ಡ ಹಗರಣದ ಮನವರಿಕೆ ಈ ಮತದಾರರಿಗೆ ಆಗಿದೆಯೇ ಎಂಬುದು ನಮಗೆ ಮನವರಿಕೆ ಆಗಬೇಕಾದ ಸ್ಥಿತಿ ಈಗ ಇದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.